ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹನುಮ ಜಯಂತಿಯ ಪ್ರಯುಕ್ತ ನಾನು ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ವರ್ಷದಲ್ಲಿ ಎರಡು ಬಾರಿ ಹನುಮ ಜಯಂತಿ ಬರ್ತದೆ. ಈ ಒಂದು ಈ ಮಾಸದಲ್ಲಿ ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ಹನುಮ ಜಯಂತಿಗೆ ಹನುಮದ್ವ್ರತ ಅಂತೇಳಿ ಕರೆಯುತ್ತಾರೆ. ಇದಕ್ಕೆ ವ್ರತದ ದಾರವನ್ನು ಕಟ್ಟಿಕೊಂಡು ಪೂಜೆ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಇನ್ನೂ ಒಂದು ಹನುಮ ಜಯಂತಿ ಬರುವಂಥದ್ದು ಸಾಮಾನ್ಯವಾಗಿ ಚೈತ್ರ ಮಾಸದಲ್ಲಿ ಬರುತ್ತೆ. ಹಾಗೆ ಬನ್ನಿ, ನಾನು ಇವಾಗ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತೇನೆ. ನಿಮಗೆ ತುಂಬ ವಿಚಾರಗಳು ಈಗ ಆಂಜನೇಯ ಸ್ವಾಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟಿದ್ದೇನೆ. ನಿಮ್ಮ ಮನೇಲಿ ರಾಮನ ಫೋಟೋ ಅಥವಾ ಆಂಜನೇಯ ಸ್ವಾಮಿ ಫೋಟೋ ಇದ್ರೂ ಓಕೆನೆ. ಇದ್ಯಾವುದೂ ಇಲ್ಲ ಅಂತಂದರೆ ನಿಮ್ಮ ಮನೆ ದೇವರ ಫೋಟೋವನ್ನು ಸಹ ಇಡಬಹುದು. ಹಾಗೆ ನೋಡಿ, ಒಂದು ರಂಗೋಲಿಯನ್ನು ಹಾಕಿದ್ದೇನೆ. ಅದರ ಜೊತೆಯಲ್ಲಿ ನಾನು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರ ಮೇಲೆ ಎರಡು ವೀಳ್ಯದೆಲೆ ತೆಗೆದುಕೊಂಡಿದ್ದೇನೆ. ನಾನು ಶ್ರೀಗಂಧದಿಂದ, ನನಗೆ ಕೇಸರಿ ಕುಂಕುಮ ಸ್ವಲ್ಪ ಇರಲಿಲ್ಲ, ಹಾಗಾಗಿ ಶ್ರೀಗಂಧದಿಂದ ಬರೆದಿದ್ದೇನೆ. ನೀವು ಆದಷ್ಟು ಕೇಸರಿ ಕುಂಕುಮದಿಂದ ಜಯ ಶ್ರೀರಾಮ ಅಂತೇಳಿ ನೀವು ಬರೆದು ಅದರ ಮೇಲೆ ಅಕ್ಷತೆಯನ್ನು ಹಾಕಿ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಒಂದು ಪಕ್ಷದಲ್ಲಿ ನಿಮಗೆ ಆಂಜನೇಯ ಸ್ವಾಮಿ ವಿಗ್ರಹ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಫೋಟೋ ಇದ್ದರೆ ಫೋಟೋಗೆ ನೀವು ವೀಳ್ಯದೆಲೆ ಮೇಲೆ ನೀವು ಜಯ ಶ್ರೀರಾಮ ಅಂತೇಳಿ ಬರೆದು ನೀವು ಆರಾಧ ರೀತಿಯಲ್ಲಿ ಮಾಡಿ ಕೂಡ ಹಾಕಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ನಿಮ್ಮ ಮನೇಲಿ ಇರುವ ರೀತಿಯಲ್ಲಿ ನೀವು ಅನುಕೂಲಕ್ಕೆ ತಕ್ಕಂತೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಈ ಪೂಜೆಯಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆಂಜನೇಯ ಸ್ವಾಮಿಗೆ ಕೇಸರಿ ಸಿಂಧೂರ ಜೊತೆಯಲ್ಲಿ ತುಳಸಿ ಮಾಲೆ. ನೀವು ಮನೇಲಿ ಪೂಜೆ ಮಾಡಿದ್ರೆ ಇವತ್ತು ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ತುಳಸಿ ಮಾಲೆಯನ್ನು ತೆಗೆದುಕೊಂಡು ಬಂದು ಅಥವಾ ನಿಮ್ಮ ಮನೆ ತುಳಸಿ ಇತ್ತು ಅಂದರೆ ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು. ಈಗ ಒಂದು ಪಕ್ಷದಲ್ಲಿ ನಿಮ್ಮ ಮನೆಗೆ ಆಂಜನೇಯ ಸ್ವಾಮಿ ವಿಗ್ರಹನೂ ಇಲ್ಲ, ಫೋಟೋವನ್ನೂ ಇಲ್ಲ, ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ನೀವು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಯಥಾ ಪ್ರಕಾರ ನೀವು ಮಂಗಳವಾರವೂ ಸಹ ಆಗಿರೋದ್ರಿಂದ ಒಂದು ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ಗಣೇಶನಿಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಆಂಜನೇಯ ಸ್ವಾಮಿ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ನೀವು ಪೂಜೆ ಮಾಡ್ಕೊಂಡು ಬಂದು ಪ್ರಸಾದ ತೆಗೆದುಕೊಂಡು ಬಂದು ಮನೇಲಿ ಎಲ್ಲರೂ ಕೂಡ ಹಂಚ್ಕೊಂಡು ತಿನ್ನೋದ್ರಿಂದನೂ ಕೂಡ ನಿಮಗೆ ಆಂಜನೇಯ ಸ್ವಾಮಿ ಅನುಗ್ರಹ ಸಿಗುತ್ತೆ. ನೋಡಿ, ವ್ರತದ ದಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವ್ರತದ ದಾರಕ್ಕೆ ಒಂಬತ್ತು ಎಳೆಯ ದಾರವನ್ನು ತೆಗೆದುಕೋಬೇಕು. ಆದಷ್ಟು ಅರಿಶಿಣದ ದಾರ ತೆಗೆದುಕೊಳ್ಳಿ, ಇಲ್ಲ ಅಂತಂದ್ರೆ ಬಿಳಿಯ ಅಂಗನೂಲಿಗೆ ನೀವು ಅರಿಶಿಣವನ್ನು ಹಚ್ಚಿ ನೀವು ದಾರವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಒಂಬತ್ತು ಎಳೆಯನ್ನು ತೆಗೆದುಕೊಂಡು ಹದಿಮೂರು ಗಂಟುಗಳನ್ನು ಹಾಕಬೇಕಾಗುತ್ತದೆ. ಮಧ್ಯೆ ಒಂದು ಹೂವು ಏನಿಟ್ಟಿರ್ತೀರಿ ಆ ಒಂದು ಗಂಟನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಂಡು ಮಧ್ಯ ಒಂದು ಗಂಟು, ಎಡಬದಿಯಲ್ಲಿ ಆರು ಗಂಟು, ಬಲ ಬದಿಯಲ್ಲಿ ಆರು ಗಂಟು ಹಾಕಿದ್ರೆ ಅಲ್ಲಿಗೆ ಹದಿಮೂರು ಗಂಟುಗಳಾಗುತ್ತದೆ. ಆ ರೀತಿಯಾಗಿ ವ್ರತದ ದಾರವನ್ನು ಸಿದ್ಧತೆ ಮಾಡಿಕೊಂಡು ವ್ರತದ ದಾರವನ್ನು ಕಟ್ಟಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೇಕಾಗುತ್ತೆ. ಒಂದು ಸಂಕಲ್ಪ ಮಾಡ್ಕೊಳ್ಳಿ ಆಂಜನೇಯ ಸ್ವಾಮಿ ಮುಂದೆ, ಈ ವ್ರತದ ದಾರವನ್ನು ಇಟ್ಬಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಒಳ್ಳೇದಾಗಬೇಕು, ನಾವು ಇಂಥ ಒಂದು ಸಂಕಲ್ಪಕ್ಕೋಸ್ಕರ ನಾನು ಪೂಜೆ ಮಾಡ್ತಾ ಇದ್ದೇನೆ, ನನ್ನ ಕೋರಿಕೆ ಈ ರೀತಿ ಇದೆ ಅಂತ ಕೇಳಿಕೊಂಡು ಆಂಜನೇಯ ಸ್ವಾಮಿ ಹತ್ರ ಒಂದು ಅಕ್ಷತೆ ಮತ್ತು ವ್ರತದ ದಾರವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗಿ. ಇವತ್ತಿನ ದಿವಸ ನೀವು ಉಪವಾಸವನ್ನೇ ಇರಬೇಕಾಗುತ್ತದೆ. ಹಾಗೆ ದೀಪಾರಾಧನೆ ಅಂತ ಬಂದಾಗ ನೋಡಿ, ನಾನು ಬಾಳೆಹಣ್ಣಿನ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ನೀವು ಪೂಜೆಯಲ್ಲಿ, ಈ ಹನುಮದ್ವ್ರತ ಪೂಜೆಯಲ್ಲಿ ನೀವು ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಹಣ್ಣು ಅಂದರೆ ಅದು ಬಾಳೆಹಣ್ಣೆ ಆಗಿರುತ್ತದೆ. ನೀವು ಎಷ್ಟೇ ಹಣ್ಣುಗಳನ್ನ ಇಟ್ಟರೂ ಕೂಡ ಬಾಳೆಹಣ್ಣು ಇಡಲೇಬೇಕಾಗುತ್ತದೆ. ಹಾಗಾಗಿ ನಾನು ಬಾಳೆಹಣ್ಣಿನ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಬಾಳೆಹಣ್ಣಿನಲ್ಲಿ ನೀವು ಐದು ಪೀಸ್ಗಳನ್ನಾಗಿ ಮಾಡಿಕೊಂಡು ತುಪ್ಪದ ಬತ್ತಿಯನ್ನು ಇಟ್ಟು ನೀವು ಒಂದು ಬಾಳೆಹಣ್ಣಿನ ದೀಪವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಒಂದು ಪಕ್ಷದಲ್ಲಿ ಬಾಳೆಹಣ್ಣಿನ ದೀಪಾರಾಧನೆ ಮಾಡ್ಕೊಳ್ಳೋಕ್ಕೆ ಸಮಯವಿಲ್ಲ ಅಂತಂದರೆ ಪಂಚದೀಪಾರಾಧನೆಯನ್ನು ಸಹ ನೀವು ಮಾಡಬಹುದು. ಒಂದು ದೀಪಕ್ಕೆ ಐದು ಬತ್ತಿಗಳನ್ನು ಹಾಕಿ ನೀವು ದೀಪಾರಾಧನೆಯನ್ನು ಸಹ ಮಾಡ್ಬೋದು. ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಆಂಜನೇಯ ಸ್ವಾಮಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೇನೆ, ಹಾಗೆ ಹೂವಿನ ಅಲಂಕಾರ ಮಾಡ್ತಾ ಇದ್ದೇನೆ, ತುಳಸಿಯ ದಳವನ್ನು ಇಟ್ಟಿದ್ದೇನೆ. ಇನ್ನು ಅರ್ಚನೆ ಅಂತ ಬಂದಾಗ ನೀವು ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಅರ್ಚನೆ ಮಾಡಿದರೆ ತುಂಬಾನೇ ಒಳ್ಳೆಯದು. ನೋಡಿ, ಧೂಪವನ್ನು ಹಚ್ಚಿದ ನಂತರದಲ್ಲಿ ನೀವು ಆಂಜನೇಯ ಸ್ವಾಮಿ ಹತ್ರ ನೀವು ಒಂದು ಸಂಕಲ್ಪವನ್ನು ಕೇಳಿಕೊಂಡು ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿ ಮಾತಾ ವರಿಷ್ಠ ವಾತಾತ್ಮಜಂ ವಾನರ ಯೋಧ ಮುಖ್ಯಂ ಶ್ರೀರಾಮದೂತಂ ನಮಾಮಿ ಅಂತೇಳಿ ನೀವು ಆಂಜನೇಯ ಸ್ವಾಮಿಯ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ಆ ನನ್ ನಂತರದಲ್ಲಿ ನೀವು ಆಂಜನೇಯ ಸ್ವಾಮಿ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ನಿಮಗೆ ಅಷ್ಟೋತ್ತರ ಹೇಳ್ಕೊಳ್ಳೋದು ಕಷ್ಟ ಅನ್ಸಿದ್ರೆ ಇದು ಒಂದು ಮಂತ್ರವನ್ನು ಓಂ ಅಂ ಹನುಮತಾಯ ನಮಃ, ಓಂ ಅಂ ಹನುಮತಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಒಂದು ಕೇಸರಿ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಹಾಗೆ ಆಂಜನೇಯ ಸ್ವಾಮಿಗೆ ಮತ್ತೊಂದು ಏನು ಇಷ್ಟವಾದ ಒಂದು ಪ್ರಸಾದ ಅಂದರೆ ಅದು ಬೆಣ್ಣೆ ಆಗಿರುತ್ತದೆ. ಹಾಗಾಗಿ ಬೆಣ್ಣೆಯನ್ನು ಕೂಡ ಪ್ರಸಾದವಾಗಿಟ್ಟಿದ್ದೇನೆ. ಹಾಗೆ ಬೆಣ್ಣೆಯನ್ನು ಕೂಡ ಆಂಜನೇಯ ಸ್ವಾಮಿಯ ಒಂದು ಬಾಯಿ ಹತ್ರ ನಾನು ಸ್ವಲ್ಪ ಮಟ್ಟಿಗೆ ಹಚ್ತಾ ಇದ್ದೇನೆ. ಈ ಆಂಜನೇಯ ಸ್ವಾಮಿಗೆ ನೀವು ಬೆಣ್ಣೆಯನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇನ್ನು ಪ್ರಸಾದ ಅಂತ ಬಂದಾಗ ಕಡಲೆಬೇಳೆ ಪಾಯಸ ಮಾಡ್ಕೋಬೋದು, ಕಡಲೆಕಾಳು ಕೋಸಂಬರಿ ಮಾಡ್ಕೋಬೋದು, ಅಥವಾ ಉಸ್ಲಿ ಮಾಡ್ಕೊಳ್ಳಿ, ಹೆಸರುಬೇಳೆ ಉಸ್ಲಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು ಅಥವಾ ಗೋಧಿ ಪಾಯಸವನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ನೀವು ಪೂಜೆಯನ್ನು ಪ್ರಸಾದವನ್ನು ಮಾಡಿಕೊಂಡು ನೀವು ಒಂದು ದೇವರಿಗೆ ನೈವೇದ್ಯವನ್ನು ಇಡ್ಬೋದು. ನಾನು ತಾಂಬೂಲ ಇಟ್ಟಿದ್ದೇನೆ, ಎಲೆ ಅಡಿಕೆ ಬಾಳೆಹಣ್ಣು ಕಲ್ಸಕ್ಕರೆಯನ್ನು ಇಟ್ಬಿಟ್ಟು ನಂತರದಲ್ಲಿ ಪ್ರಸಾದವನ್ನು ಇಟ್ಟಿದ್ದೇನೆ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ನಾವು ಅಷ್ಟೊತ್ತರಲ್ಲಿ ಆದ ನಂತರದಲ್ಲಿ ನಾವು ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ದೀಪಾರಾಧನೆ ಮಾಡಿ ನಂತರದಲ್ಲಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ನೋಡಿ, ಪೂಜೆಯ ವಿಧಾನವನ್ನು ತಿಳ್ಕೊಂಡ್ರೆ ಈಗ ಬಹುಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಪೂಜೆಯ ಶುಭ ಮುಹೂರ್ತಗಳು. ನೋಡಿ, ಇದರಲ್ಲಿ ನಮಗೆ ಮೂರು ವಿಶೇಷತೆಗಳಿವೆ ಇಂದಿನ ದಿವಸ. ಏನೆಲ್ಲ ಅನ್ನುವುದಾದರೆ, ಒಂದು ಮಂಗಳವಾರ ಬಂದಿರುವಂಥದ್ದು, ಅದು ಸುಬ್ರಹ್ಮಣ್ಯ ಸ್ವಾಮಿ ವಾರವಾಗಿರುತ್ತದೆ, ಜೊತೆಯಲ್ಲಿ ಹನುಮದ್ವ್ರತವೂ ಆಗಿರುತ್ತದೆ. ಹಾಗೆ ಮತ್ತೊಂದು ಏನಪ್ಪಾ ಅಂತಂದ್ರೆ ನೋಡಿ, ವಿಶೇಷವಾಗಿ ಬಂದಿರುವಂಥದ್ದು ಭೌಮ ಪ್ರದೋಷವಾಗಿರುತ್ತದೆ. ಇದನ್ನೆಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಆರೋಗ್ಯದಲ್ಲಿ ಕಷ್ಟ, ಸ್ವಲ್ಪ ತೊಂದರೆಗಳಿರುವಂಥದ್ದು, ಸಾಮಾನ್ಯವಾಗಿ ಏನೇ ಒಂದು ನಿಮ್ಮ ಒಂದು ಕೋರಿಕೆ ಇದ್ರೂ ಕೂಡ ಕೇಳ್ಕೊಂಡು ನೀವು ಭೌಮ ಪ್ರದೋಷವನ್ನು ಆಚರಣೆ ಮಾಡೋದ್ರಿಂದ ತುಂಬಾನೇ ಬೇಗ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತದೆ, ಮನಸ್ಸಿನಲ್ಲಿ ಕೂಡ ನಿಮಗೆ ಶಾಂತಿ ಲಭಿಸುತ್ತದೆ. ಹಾಗೇನೆ ಈ ಮೂರು ವಿಶೇಷತೆಗಳ ಜೊತೆಯಲ್ಲಿ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಬಂದಿರುವಂಥ ಈ ಒಂದು ಹನುಮದ್ವ್ರತವನ್ನು ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ಇದು ನಮಗೆ ಬಂದಿರುವಂಥ ವಿಚಾರ ಅಂತ ಬಂದಾಗ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ತಿಥಿ ಎಂದು ನಮಗೆ ಮಂಗಳವಾರದ ದಿವಸ ನಾವು ಈ ಹನುಮದ್ವ್ರತವನ್ನು ಆಚರಣೆ ಮಾಡ್ತೇವೆ. ಇನ್ನು ಪೂಜೆಯ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗಿನ ಜಾವ ನಾಲ್ಕು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಗಂಟೆ ಮೂವತ್ತಾರು ನಿಮಿಷದವರೆಗೂ ಸಮಯವಿರ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ. ನಂತರ ಬೆಳಿಗ್ಗೆ ಮತ್ತೊಂದು ಸಮಯ ಅಂತ ಬಂದಾಗ ಏಳು ಗಂಟೆ ಮೂವತ್ತ ಎರಡು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ನಂತರದ ಸಮಯ ಅಭಿಜಿನ್ ಮುಹೂರ್ತ ಬೆಳಿಗ್ಗೆ ಹನ್ನೊಂದು ನಲವತ್ತಾರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೆರಡರವರೆಗೂ ಇರ್ತದೆ. ಈ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ನೋಡಿ, ವಿಶೇಷವಾಗಿ ಸರ್ವಾರ್ಥ ಸಿದ್ಧಿಯೋಗ ಅಂತ ಬಂದಿರುವಂಥದ್ದು ಏನಪ್ಪಾ ಅಂದ್ರೆ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟ್ ರಾತ್ರಿ ಎಂಟು ಗಂಟೆ ಐವತ್ತೊಂದು ನಿಮಿಷದವರೆಗೂ ಕೂಡ ನಮಗೆ ಸರ್ವಾರ್ಥ ಸಿದ್ಧಿಯೋಗವೇ ಇರ್ತದೆ. ಬೆಳಗ್ಗೆ ಆರು ಇಪ್ಪತ್ತೇಳರಿಂದ ರಾತ್ರಿ ಎಂಟು ಐವತ್ತೊಂದರವರೆಗೂ ನಮಗೆ ಸರ್ವಾರ್ಥ ಸಿದ್ಧಿಯೋಗವೇ ಇರ್ತದೆ. ಹಾಗಾಗಿ ನಿಮಗೆ ವಿಶೇಷವಾಗಿ ಅವತ್ತಿನ ದಿವಸ ನೀವು ಮನೆಯಲ್ಲೂ ಪೂಜೆ ಮಾಡಿಕೊಂಡು ನಂತರದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಒಂದು ಎಲೆ ಅಲಂಕಾರ ಮಾಡಿಸುವಂಥದ್ದಾಗಿರ್ಬೋದು, ಅಥವಾ ಬೆಣ್ಣೆ ಅಲಂಕಾರ ಮಾಡಿಸುವಂಥದ್ದಾಗಿರ್ಬೋದು, ಅಥವಾ ಪಂಚಾಮೃತ ಅಭಿಷೇಕ ಮಾಡಿಸುವಂಥದ್ದಾಗಿರ್ಬೋದು. ನಿಮಗೆ ಅಲ್ಲಿ ನೀವಿರುವಂಥ ಊರಿನಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ವಿಶೇಷವಾಗಿ ಪೂಜೆ ಮಾಡ್ತಾರೆ ಅಂತ ತಿಳ್ಕೊಂಡು ನೀವು ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದು ಪ್ರಸಾದ ಸೇವನೆ ಮಾಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ. ನೋಡಿ, ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿ ಇನ್ನೂ ಇದ್ದಾರೆ, ನಮಗೆ ನಮ್ಮ ಒಂದು ಬೇಡಿಕೆ ಬೇಗನೆ ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಪ್ರತಿಯೊಬ್ಬರು ಕೂಡ ಆಂಜನೇಯ ಸ್ವಾಮಿ ಭಕ್ತರಿರ್ತಾರೆ. ನೀವು ಯಾರನ್ನೇ ಕೇಳಿ ಆಂಜನೇಯ ಸ್ವಾಮಿನೇ ಇಷ್ಟ ಅಂತಂತಾರೆ. ಹಾಗಾಗಿ ಎಲ್ಲರೂ ಕೂಡ ಆಂಜನೇಯ ಸ್ವಾಮಿ ಪೂಜೆ ಮಾಡಿ. ನಿಮಗೆ ಕೊನೆಗೆ ದೇವಸ್ಥಾನಕ್ಕೆ ಹೋದಾಗ ಏನನ್ನೂ ಕೂಡ ತೆಗೆದುಕೊಂಡು ಹೋದಕ್ಕೆ ಆಗದೆ ಹೋದ್ರೂ ಕೂಡ ತುಳಸಿ ಮಾಲೆ ಏನಾದ್ರೂ ಸರಿನೇ ತೆಗೆದುಕೊಂಡು ಹೋಗಿ ಕೊಟ್ಟು ನೀವು ನಮಸ್ಕಾರ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ. ಅದ್ರ ಜೊತೆಯಲ್ಲಿ ಅವತ್ತಿನ ದಿವಸ ನಿಮ್ಮಲ್ಲಿ ಇದ್ರೆ ಆದಷ್ಟು ಕೇಸರಿ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆಯು ಕೂಡ ಬೇಗನೆ ಈಡೇರುತ್ತದೆ. ನೋಡಿ, ಆಂಜನೇಯ ಸ್ವಾಮಿ ವಾರ ಅಂತ ಬಂದಾಗ ಮಂಗಳವಾರ ಶನಿವಾರ ವಿಶೇಷವಾಗಿರುವಂಥದ್ದು. ಅಂದಿನ ದಿವಸ ನೀವು ಎಳಬತ್ತಿನೂ ಕೂಡ ಹಚ್ಬೋದು. ಹಾಗೆಯೇ ನಾನೀಗ ತಿಳಿಸ್ಕೊಟ್ಟಿರುವಂಥ ಬಾಳೆಹಣ್ಣಿನ ದೀಪಾರಾಧನೆಯೂ ಹಚ್ಬೋದು, ಅಥವಾ ಪಂಚ ದೀಪಾರಾಧನೆಯೂ ಸಹ ಮಾಡ್ಬೋದು. ನಿಮಗೆ ಯಾವುದು ಸೂಕ್ತ ಅನ್ಸುತ್ತೆ ಈ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಿ. ಹಾಗೆಯೇ ತಪ್ಪಿಸ್ತೇನೆ ಎಲ್ಲರೂ ಕೂಡ ಎಳಬತ್ತಿಯ ಒಂದು ಹಚ್ಬಿಟ್ಟು ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಳ್ಳಿ. ನಿಮ್ಮ ಕೋರಿಕೆ ಏನಿರುತ್ತೋ ಅದನ್ನು ಕೇಳ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಖಂಡಿತ ಆಂಜನೇಯ ಸ್ವಾಮಿ ನಿಮಗೆ ಒಳ್ಳೇದು ಮಾಡ್ತಾರೆ. ನೋಡಿ, ಆಂಜನೇಯ ಸ್ವಾಮಿಯ ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಫಲಗಳ ಫಲಗಳು ಸಿಗ್ತದೆ ಅನ್ನೋದಾದ್ರೆ ಶತ್ರು ನಾಶವಾಗುವಂಥದ್ದು, ಆಮೇಲೆ ನಿಮ್ಗೆ ಏನಾದರೂ ಒಂದು ಅಪಮೃತ್ಯು ಇತ್ತು ಅಂದರೆ ಅಪಾಯ ನಿವಾರಣೆ ಆಗುವಂಥದ್ದು, ದೈಹಿಕವಾಗಿ ಮಾನಸಿಕವಾಗಿ ನಿಮಗೆ ಬಲ ಸಿಗುವಂಥದ್ದು, ಅದರ ಜೊತೆಲಿ ಶನಿ ದೋಷ ಮಂಗಳ ದೋಷ ಕೂಡ ಶಮನವಾಗುತ್ತದೆ. ಹಾಗೇನೆ ನಿಮಗೆ ಏನಾದ್ರೂ ಎಕ್ಸಾಮ್ಸ್ ಇರ್ಬೋದು, ಅಥವಾ ನೀವು ಏನಾದರೂ ಉದ್ಯೋಗ ಒಂದು ಹುಡುಕ್ತಾ ಇದ್ರೆ ಎಲ್ಲದಕ್ಕೂ ಕೂಡ ನಿಮಗೆ ಈ ಒಂದು ಪೂಜೆಯಿಂದ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತದೆ. ನೋಡಿದ್ರಲ್ಲ, ನಾವು ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತೇಳಿ. ಇದು ಒಂದು ದಿವಸದ ಮಟ್ಟಿಗೆ ಅಲ್ಲ, ನೀವು ಪ್ರತಿ ಮಂಗಳವಾರ ಶನಿವಾರವೂ ಕೂಡ ನೀವು ಆಂಜನೇಯ ಸ್ವಾಮಿನ ತುಂಬ ನಂಬಿಕೆ ಇಟ್ಟು ನೀವು ಕೇಳ್ಕೊಳ್ಳೋದ್ರಿಂದ, ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ನೋಡಿ, ನೀವೇನು ಕೇಸರಿ ಕುಂಕುಮದಿಂದ ಅರ್ಚನೆ ಮಾಡಿರ್ತೀರಿ, ಅದು ದಿನನಿತ್ಯನೂ ನೀವು ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ನೀವು ಆ ಕುಂಕುಮ ಹಚ್ಕೊಂಡು ಹೋಗೋದ್ರಿಂದ ನಿಮ್ಮ ಕೋರಿಕೆ ಅಂದರೆ ನೀವು ಏನು ಒಂದು ಒಂದು ಕೆಲಸಕ್ಕೆ ಹೋಗ್ಬೇಕು ಅಂದ್ಕೊಂಡಿರ್ತೀರ ಅದು ಈಡೇರ್ತಾ ಹೋಗುತ್ತದೆ.
Thank you.
ಹಾಗೆಯೇ ಅದ್ರ ಜೊತೆಲಿ ನೀವು ಏನು ಬಾಳೆಹಣ್ಣಿನ ದೀಪಾರಾಧನೆ ಮಾಡಿರ್ತೀರಿ, ಆ ಕೆಳಗೆ ಅಕ್ಕಿಯನ್ನು ಹಾಕಿರ್ತೀರಿ, ಮೇಲೆ ಮೇಲೆ ಬಾಳೆಹಣ್ಣು ಇಟ್ಟಿರ್ತೀರಿ, ಅದನ್ನು ನೀವು ಹಸುಗೆ ಕೊಡ್ಬೋದು ಅಥವಾ ಅಕ್ಕಿಯನ್ನು ನೀವು ನಿಮ್ಮ ಮನೆಯಲ್ಲಿರುವ ಅಡುಗೆಗೆ ನೀವು ಊಟಕ್ಕೆ ಉಪಯೋಗಿಸ್ಕೋಬಹುದು. ಇನ್ನು ಪ್ರಸಾದ ಎಲ್ಲ ನೀವೇ ಸೇವನೆ ಮಾಡ್ಕೊಂಡಿರ್ತೀರಿ, ಹಣ್ಣು ಅಷ್ಟೇನೆ. ಅದರಲ್ಲಿ ಇನ್ನು ಮತ್ತೆ ವಿಸರ್ಜನೆ ಅಂತ ಏನಿರೋದಿಲ್ಲ. ಬುಧವಾರ ಬೆಳಗ್ಗೆ ನೀವು ಯಥಾ ಪ್ರಕಾರ ನೀವು ಪೂಜೆ ಮಾಡಿಕೊಂಡು ಆಂಜನೇಯ ಸ್ವಾಮಿ ವಿಸರ್ಜನೆ ಮಾಡಿ ಗೆಜ್ಜೆ ವಸ್ತ್ರ ಪ್ರತಿಯೊಂದು ಹೂವನ್ನು ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಿದರೆ ಅಷ್ಟೇ ಸಾಕು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹನುಮದ್ವ್ರತ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.